ಪಾಲಿಕೆಗೆ ಭೇಟಿ ನೀಡಿದ್ರಿ, ಅಧಿಕಾರಿಗಳ ಸಭೆ ನಡೆಸಿದ್ದೀರಾ, ಏನಾಯ್ತು ಅಂತ ಹೇಳಿ ಕಾರ್ಪೊರೇಷನ್?
ಇವತ್ತು ಮಧ್ಯಾಹ್ನ 1-1:30 ಗಂಟೆಗೆ ಮೈಸೂರು ಮಹಾನಗರ ಪಾಲಿಕೆಗೆ ಭೇಟಿ ನೀಡಿ ಅಲ್ಲಿದ್ದಂಥ ಆಯುಕ್ತರು ಅವರ ಜೊತೆ ಮತ್ತು ಉಳಿದ ಅಧಿಕಾರಿಗಳ ಜೊತೆ ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆಸುವ ಸಂಬಂಧ ಅವ್ರ ಜೊತೆ ಚರ್ಚೆ ಮಾಡಿದ್ದೇನೆ. ಅವರು ಕೂಡ ನಾನು ಈ ಹಿಂದೆ ಒಂದು ಸಂದರ್ಶನದಲ್ಲಿ ಹೇಳಿದ ಹಾಗೆ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಮತ್ತು ಮೈಸೂರು ಮಹಾನಗರ ಪಾಲಿಕೆಗೆ ಕೃಷ್ಣ ಮತ್ತು ನರಸಿಂಹರಾಜ್ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂಥ ಮತದಾರರು ಜೊತೆಗೆ ಈ ಚಾಮುಂಡೇಶ್ವರಿ ಕ್ಷೇತ್ರದ ಒಂದು 3 ವಾರ್ಡ್ಗಳು ಕೂಡ ಸೇರ್ಪಡೆಯಾಗಿದ್ದಾವೆ. ಅವುಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ.
ಸರ್, ಈಗ ಒಟ್ಟು ಎಷ್ಟು ಪಾಲಿಕೆಗೆ ಚುನಾವಣೆ ನಡಿಬೇಕಾಗಿತ್ತು ರಾಜ್ಯದಲ್ಲಿ?
ಈಗ ಸದ್ಯ ಈ ಮೈಸೂರು ಮಹಾನಗರ ಪಾಲಿಕೆಯ ಚುನಾವಣೆಯ ಜೊತೆಗೆ ಮಂಗಳೂರು ಮಹಾನಗರ ಪಾಲಿಕೆ, ಶಿವಮೊಗ್ಗ ಮಹಾನಗರ ಪಾಲಿಕೆ, ತುಮಕೂರು ಮತ್ತು ದಾವಣಗೆರೆ ಮಹಾನಗರ ಪಾಲಿಕೆಗಳ ಚುನಾವಣೆ ಮಾಡುವ ಬಾಕಿ ಇದೆ.
ಈಗ ಸ್ಥಳೀಯ ಸಂಸ್ಥೆಗಳದ್ದು ಸಹ ಯಾವುದೇ ಚುನಾವಣೆಗಳಾಗಿಲ್ಲ. ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇವೆಲ್ಲವನ್ನು ಎಲ್ಲವೂ ಸಮಗ್ರವಾಗಿ ಆಗ್ತದ ರಾಜ್ಯದಲ್ಲಿ ಅಥವಾ ಕಾರ್ಪೊರೇಷನ್ ಈ ತರ ಏನಾದ್ರು ಸಪರೇಟ್ ಆಗುತ್ತಾ?
ಇಲ್ಲ ಇಲ್ಲ, ಬೇರೆ ಬೇರೆ ಮಾಡಬೇಕಾಗ್ತದೆ. ಇವು ನಮ್ಮ ಮಹಾನಗರ ಪಾಲಿಕೆಗಳನ್ನ ನಾನು ಒಂದು ಹಂತದಲ್ಲಿ ಮಾಡಬೇಕಾಗ್ತದೆ. ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಅವನ್ನ ಬೇರೆ ಹಂತದಲ್ಲಿ ಮಾಡಬೇಕಾಗ್ತದೆ. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಸರ್ಕಾರ ಮಾನ್ಯ ಹೈಕೋರ್ಟ್ನಲ್ಲಿ ಒಂದು ಅಂಡರ್ಟೇಕಿಂಗ್ ತಗೊಂಡಿದೆ. ಮೇ 31ರೊಳಗೆ ನಾವು ಮೀಸಲಾತಿ ಪಟ್ಟಿಯನ್ನು ಕೊಡ್ತೇವೆ ಅಂತ ಹೇಳಿ ಅವರು ಮೀಸಲಾತಿ ಪಟ್ಟಿಯನ್ನು ಯಾವಾಗ ಕೊಡ್ತಾರೋ ಅದನ್ನು ನೋಡಿಬಿಟ್ಟು ನಾವು ದಿನಾಂಕವನ್ನು ನಿಗದಿಪಡಿಸ್ತೇವೆ.
ಅಂದ್ರೆ ಈ 4 ಮಹಾನಗರ ಪಾಲಿಕೆಗೂ ಒಂದೇ ಸತಿ ಚುನಾವಣೆ, ಈ
ಸ್ಥಳೀಯ ಸಂಸ್ಥೆಗೆ
5 5 5
5 ಈ ವರ್ಷದಲ್ಲೇ ಆಗುತ್ತಾ ಅಥವಾ ಹೇಗೆ?
ಅದೇ ಮೀಸಲಾತಿ ಪಟ್ಟಿ ಕೊಡಬೇಕು ಸರ್ಕಾರ.
ಇದಕ್ಕೂ ಕೊಡ್ಬೇಕಾ? ಬರೀ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇಲ್ಲ, ಕಾರ್ಪೊರೇಷನ್ಗೂ?
ಹೌದು ಹೌದು, ಪ್ರತಿ Election ಎಸ್ ಸರ್ಕಾರ
ಓಕೆ.
ಸರ್, ಅಲ್ಲ, ಒಂದು ನಿಮಿಷ ಸರ್, ಈ 5 ಮಹಾನಗರ ಪಾಲಿಕೆಗೂ ಈ ವರ್ಷದಲ್ಲೇ ಆಗುತ್ತೆ ಸರ್ ಚುನಾವಣೆ?
ಕೊಡಬೇಕಾಗ್ತದೆ. ಹೌದು, ಈ ವರ್ಷ ಆಗಬೇಕು, ಈ ವರ್ಷ ಆಗಬೇಕು.
ಒಂದು ನಿಮಿಷ, ಈ ವರ್ಷ ಆಗುತ್ತೆ ಅಂದ್ರೆ ಅದಕ್ಕೆ
ಡ್ಯೂ ಆಗಿಬಿಟ್ಟಿದ್ದೇವೆ. 3 ಮಹಾನಗರ ಪಾಲಿಕೆ ಡ್ಯೂ ಆಗಿ ಒಂದು ವರ್ಷಗಳ ಮೇಲ್ಪಟ್ಟಾಯಿತು.
ಹಾಂ ಸರ್.
ಅಲ್ಲ ಸರ್, ಈಗ ಮೀಸಲಾತಿ ಪಟ್ಟಿಯನ್ನ ಕೊಟ್ಟ ಮೇಲೆ ಚುನಾವಣೆ ಆಗುವಂತದ್ದು ಅದು ಹೇಗೆ ಅಂತ?
ಹೌದು ಹೌದು ಹೌದು, ಮೀಸಲಾತಿ ಪಟ್ಟಿ ಕೊಡಬೇಕು. ಒಂದು ವೇಳೆ ಅವರು ಕೊಡದೇ ಇದ್ದರೆ ಹಳೆಯ ಮೀಸಲಾತಿ ಪಟ್ಟಿಯ ಪ್ರಕಾರ ಮಾನ್ಯ ಉಚ್ಚ ನ್ಯಾಯಾಲಯಗಳ ಒಂದು ನಿರ್ದೇಶನದ ಮೇರೆಗೆ ಚುನಾವಣೆ ನಡೆಸಬೇಕು ಅಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ 2006ರಲ್ಲೇ ಕಿಶನ್ ಸಿಂಗ್ ತೋಮರ್ ವರ್ಸಸ್ ರಾಜಸ್ಥಾನ್ ಸ್ಟೇಟ್ ಇವರ ಒಂದು ತೀರ್ಪಿನ ಆಧಾರದ ಮೇಲೆ ನಾವು ಮಾಡಬೇಕಾಗ್ತದೆ.
Election.
ಅಲ್ಲ, ಈಗ ಡೆಡ್ಲೈನ್ ಕೊಟ್ಟಿದ್ದಾರೆ ಸರ್,
ಸರ್, ಡೆಡ್ಲೈನ್ ಏನಾದ್ರು ಕೊಟ್ಟಿದ್ದೀರಾ ಸರ್?
ಯಾರು
ಮೀಸಲಾತಿ ಪಟ್ಟಿ ಕೊಡೋದು ಡೆಡ್ಲೈನ್
ಯಾರು
ಡೆಡ್ಲೈನ್ ಕೊಟ್ಟಿದ್ದೀರಾ?
ಏನಾದ್ರು ಕೊಟ್ಟಿದ್ದಾರೆ?
ಟೈಮ್, ಡೇಟ್ ಬಾರ್?
ಅಲ್ಲ ಸರ್, ಕೊಟ್ಟಿದೆ ಅಲ್ಲ ಸರ್, ಈಗ ನ್ಯಾಯಾಲಯ ಕೊಟ್ಟಿದೆ ಅಲ್ಲ ಸರ್, ಅವ್ರಿಗೆ ಇಷ್ಟರೊಳಗಡೆ ಕೊಡ್ತೀವಿ ಅಂತೇಳಿ ಸರ್ಕಾರ ಹೇಳಿದೆ, ಏನಾದ್ರು ಹೇಳಿದಾರಾ ಅಥವಾ ಹೇಗೆ ಸರ್?
ಇಲ್ಲ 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 ಇಲ್ಲ, ಡೆಡ್ ಲೈನ್ ಏನು ಕೊಟ್ಟಿಲ್ಲ. ಅದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಸಂಬಂಧಪಟ್ಟಂಗೆ
ತಾಲೂಕು ಪಂಚಾಯತ್ಗೆ. ಬಟ್ ಇದಕ್ಕೆ ಏನಾದ್ರು ಡೆಡ್ ಲೈನ್ ಇರುತ್ತಾ ಅಂತೇಳಿ
ಇನ್ನೂ ಇಲ್ಲ. ಯಾಕಂದ್ರೆ ನಾವು ಈಗ ಕೊಡಬೇಕಾಗಿತ್ತು, ಇನ್ನೂ ಕೊಟ್ಟಿಲ್ಲ. ಅವರು ಬಜೆಟ್ ತಯಾರಿಯಲ್ಲಿ ಇದ್ದರು ಎಲ್ಲ ಅಧಿಕಾರಿಗಳು ಕೂಡ. ಇನ್ನೇನಾದರೂ ಕೊಡಬಹುದೇನೋ ಅಂತ ತಿಳ್ಕೊಂಡಿದ್ದೇನೆ. ಒಂದು ವೇಳೆ ಕೊಡದೇ ಇದ್ದರೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಮೊರೆ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಹಂಗೆ ಹೇಳ್ತದೆ. ಒಂದು ವೇಳೆ ಅವರು ಮೀಸಲಾತಿ ಪಟ್ಟಿ ಕೊಡದೆ ಹೋದರೆ ಸರ್ಕಾರ, ನೀವು ಹೈಕೋರ್ಟ್ ಮುಖಾಂತರ ಮತ್ತು ಸುಪ್ರೀಂ ಕೋರ್ಟ್ ಮುಖಾಂತರ ಅವರಿಗೆ ಡೈರೆಕ್ಷನ್ ಕೊಟ್ಕೊಳ್ಳಿ ಅಂತ ಹೇಳಿದ್ರು.
ಅಲ್ಲ, ಅದು ಹಳೆ ಮೀಸಲಾತಿ ಅಂತಾನೆ ಮಾಡ್ತೀರಾ?
ಹೌದು, ಅವರು ಹೊಸ ಮೀಸಲಾತಿ ಪಟ್ಟಿ ಕೊಡದೆ ಹೋದರೆ ನಾವು ಹೈಕೋರ್ಟಿಗೆ ಹೋಗ್ಬೇಕಾಗ್ತದೆ.
ಅಲ್ಲ ಸರ್, ಪ್ರಶ್ನೆ ಕೋರ್ಟ್ ಹೋಗಿ ಮಾಡ್ಬೇಕಾ, ತಾವೇ ನೇರವಾಗಿ ಮಾಡ್ಬೋದಾ ಅನ್ನೋದು ಪ್ರಶ್ನೆ.
ಹಳೆ ಮೀಸಲಾತಿ ಪಟ್ಟಿ ಆಧಾರದ ಮೇಲೆ ಹೋಗ್ಬೇಕಾದ್ರೆ ಮಾನ್ಯ ಉಚ್ಚ ನ್ಯಾಯಾಲಯಗಳಿಗೆ ಹೋಗ್ಬೇಕಾಗ್ತದೆ.
ಅಲ್ಲಿ ನ್ಯಾಯಾಲಯದಿಂದ ನಿಮ್ಗೆ ನಿರ್ದೇಶನ ಬರಬೇಕು ಅಂದ್ರೆ ಸರ್ಕಾರಕ್ಕೆ.
ನನಗಲ್ಲ, ಸರ್ಕಾರಕ್ಕೆ. ಎಸ್, ಬರ್ದಿದ್ದೇವೆ, ಆಗ ಸಾಕಷ್ಟು ಸಲ ಬರಿತಾ ಇದ್ದೀವಿ.
ಸರ್ಕಾರಕ್ಕೆ ಲೆಟರ್ ಬರೀತೀರಾ ಸರ್? ವೋಟರ್ಸ್ ಎಷ್ಟಿದ್ದಾರೆ ಸರ್? ವೋಟರ್ಸ್ ಎಷ್ಟಿದ್ದಾರೆ ಕಾರ್ಪೊರೇಷನ್, ಮೈಸೂರು ಸಿಟಿ ಕಾರ್ಪೊರೇಷನ್?
ಮೈಸೂರಲ್ಲಿ 7,99,428, ಅದರಲ್ಲಿ ಪುರುಷರು 4,01,730, ಮಹಿಳೆ 3,97,594, ತೃತೀಯ ಲಿಂಗಿಗಳು 98 ಮಂದಿ ಇದ್ದಾರೆ.